Yo people, welcome back to my channel. So ಇವತ್ತು ನಾನು ಬಂದೇನಿ ಹುಬ್ಳಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಇದು ಒಂದು ದೇವಸ್ಥಾನ. ಈ ದೇವಸ್ಥಾನದ ಹೆಸರು ಶ್ರೀ ಶಿವಶಕ್ತಿ ಧಾಮ ಅಂತೇಳಿ. ಈ ದೇವಸ್ಥಾನ ಎಷ್ಟು ಬ್ಯೂಟಿಫುಲ್ಲಾಗಿ ಬಿಲ್ಡ್ ಮಾಡ್ಯಾರ. ನಾನು ಜಸ್ಟ್ ಫೋಟೋಸ್ ನೋಡಿದ್ದೆ. ಸೊ ನನಗೇನೋ ಇದು explore ಮಾಡ್ಬೇಕಂತೇಳಿ ಭಾಳ ಇಂಟ್ರೆಸ್ಟ್ ಬರಾಕತ್ತಿತ್ತು. ಸೊ ಅದ್ರ ಸಲುವಾಗಿ explore ಮಾಡಕ್ಕೆ ಬಂದೀನಿ. So let's start the video guys, let's go.
So ನೋಡ್ರಿ, ಒಳಗೆ ಹೋಗೋಕ್ಕೂ ಮೊದಲು ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು.
ಸೊ ಗಾಯ್ಸ್, ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಂತಂದ್ರೆ ಈ ದೇವಸ್ಥಾನ ಶಿವಾಗ ಡೆಡಿಕೇಟ್ ಐತಿ. ಅನಂದೇಶ್ವರ shiva ಅಂತೇಳಿ ಅದಕ್ಕೆ ಡೆಡಿಕೇಟೆಡ್ ಐತಿ. ಪುಣೆ ಬೆಂಗಳೂರು ಹೈವೇ ಬಾಜುನ ಐತಿ ಈ temple. ಸೊ ಜಾಸ್ತಿ ದೂರ ಏನಿಲ್ಲ, hubli ನಿಂತ್ರ 20 ಕಿಲೋಮೀಟರ್ಸ್ ಅಷ್ಟೇ. ಸೊ ಇದು ಎಸ್ಟಾಬ್ಲಿಷ್ ಆಗಿದ್ದು 2021 ಒಳಗೆ. ಸೊ ಅವಾಗಿಂದ ಯಾವ್ದಾರ ಫೆಸ್ಟಿವಲ್ ಇರಲಿ, ನವರಾತ್ರಿ ಅಥವಾ ಶಿವರಾತ್ರಿ ಅಥವಾ ದಿವಾಲಿ, ಏನು ಫೆಸ್ಟಿವಲ್ ಇದ್ರೂ ಎಲ್ಲ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಅದು ಅಷ್ಟು ಸಾಧಾರಣವಾಗಿ ಸೆಲೆಬ್ರೇಟ್ ಮಾಡಂಗಿಲ್ಲ. ಇಲ್ಲಿ ಫ್ಲವರ್ಸ್ ಹಾಕ್ತಾರೆ, ಲೈಟ್ಸ್ ಹಚ್ತಾರೆ. ಸೊ ಅಷ್ಟು ಗ್ರ್ಯಾಂಡಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಒಂದ್ಸಲ ಬಂದು ನೋಡ್ರಿ, it's very peaceful place ಅಂತ ಹೇಳ್ಬೋದು.
ಸೊ ನೋಡ್ರಿ, ಇದು ಕಾನ್ಸೆಪ್ಟ್ ನಂಗೆ ಭಾಳ ಲೈಕ್ ಆತ. ಚಪ್ಪಲ್ ಅಲ್ಲಿ ಹೊರಗಡೆನ ಬಿಡ್ಬೇಕು, ಇಲ್ಲೇ ಕಾಲು ತೊಳ್ಕೊಂಡು ಒಳಗೆ ಬರ್ಬೇಕು. ಸೊ ಇದ ನೋಡ್ರಿ ಮೇನ್ ಗುಡಿ. ಈ ಗುಡಿದ ಆಜು ಬಾಜು ಕೆಲವು ಸಣ್ಣ ಸಣ್ಣ ಗುಡಿಗಳು ಅದಾವು. ಯಾವ್ಯಾವ ಅಂತೇಳಿ ನಿಮ್ಗೆ ಹೇಳ್ಕೊಂತ ಬರ್ತೀನಿ ನೋಡ್ರಿ. ಇದು ಒಂದನೇದಾಗಿ ಇದು ನವಗ್ರಹ ಗುಡಿ. ಸೊ ಅಲ್ಲಿಂದ ನೆಕ್ಸ್ಟ್ ಇದು ಜ್ಞಾನಾಂಬಿಕಾ ಗುಡಿ. ಅಲ್ಲಿಂದ ನೆಕ್ಸ್ಟ್ ಬರುತ್ತೆ ವಿಜಯ ಗಣಪತಿ ಗುಡಿ. ಅದಾದಮೇಲೆ ಲಾಸ್ಟಿಗೆ ಶನೇಶ್ವರ ಗುಡಿ.
ಇಲ್ಲೇ ಒಳಗಡೆ ಶೂಟಿಂಗ್ ಮಾಡೋಕೆ ಅಲೌಡ್ ಇಲ್ಲ. ಆದರೂ ಕೆಲವು ಶಾರ್ಟ್ಸ್ ತೊಗೊಂಡೇನಿ, ಅದೆಲ್ಲ ನಿಮ್ಗೆ ತೋರಿಸ್ತೀನಿ ಎಷ್ಟು ಬ್ಯೂಟಿಫುಲ್ ಐತಿ ಅಂತೇಳಿ, ಎಷ್ಟು ಚಂದ ಅದನ್ನು ಪೇಂಟಿಂಗ್ ಮಾಡ್ಯಾರ temple ಅಂತೇಳಿ. ಗಾಯ್ಸ್, ಈ ಟೆಂಪಲಿಂದ ಹಿಂದ್ಗಡೆ ಬಂದೆ ನೋಡ್ರಿ ಇಲ್ಲಿ.
ಬಂದಿರೋ ಭಕ್ತರಿಗೆ ಇಲ್ಲಿ ಪ್ರತಿದಿನ ಊಟ ಇರ್ತೈತಿ, ಊಟ ಮಾಡ್ಕೊಂಡು ಹೋಗ್ಬೋದು ಇಲ್ಲಿಂದ. ಇಲ್ಲಿ ಹಸುಗಳ ಕೊಟ್ಟಿಗೆನೂ ಐತಿ. ಒಂದ ಐತಲ್ಪ ಅಂತೇಳಿ ಕೇಳಬೇಡ್ರಿ, ಉಳ್ದಿದ್ದೆಲ್ಲ ಹೊರಗೆ ಮೇಯಾಕತ್ತಾವ.
ಈ temple ಟೋಟಲ್ ಆಗಿ 6.5 ಎಕರೆನಾಗ ಬಿಲ್ಡ್ ಮಾಡ್ಯಾರ. ಸೊ ಬರ್ರಿ, ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಚಲೋ ಐತಿ ಪ್ಲೇಸ್, ಪೀಸ್ಫುಲ್ ಪ್ಲೇಸ್ ಐತಿ, ವೆರಿ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಕೊಂತ ನೆಕ್ಸ್ಟ್ ವಿಡಿಯೋನಾಗ ಸಿಗೋಣ. ಅಲ್ಲಿ ತನ see you, bye bye, tata.